Hello friends, ಗರಿಗರಿಯಾದ ನಿಪ್ಪಟ್ಟನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಮಕ್ಕಳಿಗೆ ಸ್ಕೂಲಿಂದ ಬಂದಾಗ ಮಾಡಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ. ನೋಡಿ ಎಷ್ಟು crispy ಆಗಿ ಬಂದಿದೆ. ಇದೇ ಥರ ನಾವು ಮನೇಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ನಾನು 2 ಕಪ್ಪಿನ ಅಳತೆಗೆ ನಿಮಗೆ ತೋರಿಸ್ತಾ ಇದ್ದೀನಿ. 2 ಕಪ್ಪಿನ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ ಶೇಂಗಾ ಬೀಜನ ಹುರಿದು ಸಿಪ್ಪೆ ತೆಗೆದು ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಅದಕ್ಕೆ ಅರ್ಧ ಕಪ್ ಹುರಿಗಡ್ಲೆನೂ ಹಾಕಿ ಈ ಥರ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳಿ. ಇದು ತುಂಬ ಸ್ಮೂತಾಗಿರಬಾರ್ದು, ಇದೇ ಥರ ತರಿ ತರಿಯಾಗಿರಬೇಕು. ಒಂದು ಬೌಲಿಗೆ 2 ಕಪ್ ಅಕ್ಕಿ ಹಿಟ್ಟು, ನಾವೇನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಆ ಮಿಶ್ರಣ, ಕರಿಬೇವು, ಉಪ್ಪು, ಖಾರದ ಪುಡಿ, ಜೀರಿಗೆ, ಓಂಕಾಳು, 2 ಸ್ಪೂನ್ ಬಿಳಿ ಎಳ್ಳು. ಆಮೇಲೆ ನಾವು ಮನೇಲಿ ಯಾವ ಎಣ್ಣೆ ಬಳಸ್ತೀವಿ ಆ ಎಣ್ಣೆ 2 ಸ್ಪೂನು. ಎಣ್ಣೆ ಕಾಯಿಸಿ ಹಾಕಬಾರ್ದು ಇದಕ್ಕೆ, ಇದು ಹಸಿಯಾಗೆ ಹಾಕಬೇಕು. ಇದೆಲ್ಲದನ್ನು ಅಕ್ಕಿ ಹಿಟ್ಟಿಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ನೀರು ಹಾಕೋಕ್ಕಿಂತ ಮುಂಚೆ ಅಕ್ಕಿ ಹಿಟ್ಟಿಗೆ ಹೊಂದ್ಕೊಳ್ಳೋ ಥರ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಹಿಡಿದ್ರೆ ಅದು ಉಂಡೆ ಬರಬೇಕು. ಆವಾಗ ಇದು ಕರೆಕ್ಟಾಗಿ ಹದ ಸರಿ ಇದೆ ಅಂತ ಅರ್ಥ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಬಿಟ್ಟು ಇದನ್ನು ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿನ ಮೆತ್ತು ಕಲಸಿದ್ರೆ ಇದು ಪೂರಿ ಥರ ಉಬ್ಬುತ್ತೆ, ಮತ್ತು ತುಂಬ ಗಟ್ಟಿಗಾದರೆ ಕಟಿ ಕಟಿ ಆಗುತ್ತೆ nippatu. ಈ ಹದದಲ್ಲಿ ಇರಬೇಕು. ಆಮೇಲೆ ಅದರಲ್ಲಿ ಸ್ವಲ್ಪ ಹಿಟ್ಟನ್ನು ತಗೊಬಿಟ್ಟು ಒಂದು ಬಟರ್ ಪೇಪರಿಗೆ ಎಣ್ಣೆನ ಗ್ರೀಸ್ ಮಾಡಿ, ಲಟ್ಟಣಿಗೆಗೂ ಎಣ್ಣೆನ ಗ್ರೀಸ್ ಮಾಡಿ ಇದನ್ನು ಒಂದು ದೊಡ್ಡ ಚಪಾತಿ ಥರ ಲಟ್ಟಿಸ್ಕೋಬೇಕು. ಇದು ಮಧ್ಯದಲ್ಲಿ ಮತ್ತು ಆಚೆ ಈಚೆ ಎಲ್ಲ ಕಡೆಯೂ ಒಂದೇ ಅಳತೆಯಲ್ಲಿ ಬರಬೇಕು. ಒಂದು ಕಡೆ ಸಣ್ಣ ದಪ್ಪ ಆ ಥರ ಲಟ್ಟಿಸ್ಬಾರ್ದು. ಒಂದೇ ಅಳತೆಯಲ್ಲಿ ಒಂದು ಚಪಾತಿ ಲಟ್ಟಿಸಿ ಈ ಥರ ಒಂದು ಬೌಲಿನ ಸಹಾಯದಿಂದ ನಾವು ಹಿಂಗೆ ಶೇಪ್ ಕೊಟ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಎಲ್ಲ ನಿಪ್ಪಟ್ಟುಗಳು ಒಂದೇ ಅಳತೆನಲ್ಲಿ ಬರುತ್ತೆ ಮತ್ತು ಸ್ವಲ್ಪ ಬೇಗ ಬೇಗನೂ ಆಗುತ್ತೆ. ಇದು ನೋಡಿ ಈ ಸೈಜಲ್ಲಿ ಬರಬೇಕು, ಈ ಸೈಜಲ್ಲಿ ಇರಬೇಕು nippatu. ಆಮೇಲೆ ಕಾದಿರೋ ಎಣ್ಣೆಯಲ್ಲಿ ಒಂದೊಂದೇ ನಿಪ್ಪಟ್ಟನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಕರಿಬೇಕು. ಈ ಥರ ಒಂದು nippatu ಮೇಲೆ ಬಂದಾದಮೇಲೆ ಇನ್ನೊಂದು ನಿಪ್ಪಟ್ಟನ್ನು ಹಾಕಿ ಕರಿಬೇಕು. ಇದು ಸ್ವಲ್ಪ ಈ ಬಬಲ್ಸ್ ಎಲ್ಲ ಕಡಿಮೆ ಆದರೆ ಇದು ಆಗಿದೆ ಅಂತ ಅರ್ಥ. ಹಾಕಿದ ತಕ್ಷಣ ನಿಪ್ಪಟ್ಟನ್ನು ಕೈ ಆಡಿಸ್ಬಾರ್ದು. ಇದನ್ನು ನೋಡಿ ಯಾವ ರೀತಿ ಗೋಲ್ಡನ್ ಫ್ರೈ ಆಗಿ ಬಂದಿದೆ. I hope ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ. ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.